Hi friends, welcome to my channel. ಇನ್ನು ಇವತ್ತು ಬಂದು ಮಂಗಳವಾರ. ಇನ್ನು ಮಂಗಳವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ, ಒಂದು ಐದು ಐದು ಗಂಟೆ ಹತ್ತು ನಿಮಿಷ ಏನಾಗಿತ್ತು ಆವಾಗ ಎದ್ದಿದ್ದೆ. ಏನಕ್ಕಂದರೆ ನೈಟು ಪಾತ್ರೆ ತೊಳೆದಿರಲಿಲ್ಲ ಫ್ರೆಂಡ್ಸ್, ಎಲ್ಲ ಹಂಗೆ ಎತ್ತಿಟ್ಬಿಟ್ಟಿದ್ದೆ. ಇನ್ನು ನಮ್ಮ ದೊಡ್ಡಮ್ಮನ ಮಗ ಅವರೆಲ್ಲ ಬಂದಿದ್ದರು. ಇನ್ನು ಚಿಕನ್ ಮಾಡಿದ್ವಿ ನೈಟು, ಅದಕ್ಕೋಸ್ಕರ ಅವ್ರಿಗೆಲ್ಲ ಊಟಕ್ಕೆ ಇಟ್ಬಿಟ್ಟು ಇನ್ನು ಕೆಲಸ ಎಲ್ಲ ಹಂಗೆ ಇತ್ತು, ಅದೆಲ್ಲ ಸ್ವಲ್ಪ ಮಾಡ್ಕೊಂಡಷ್ಟೊತ್ತಿಗೆ ಲೇಟ್ ಆಯಿತು ತುಂಬ. ಇನ್ನು ಸಂಜೆ ಟೈಮೆಲ್ಲ ಸ್ವಲ್ಪ ಮಾ ಅಡುಗೆ ಎಲ್ಲ ಮಾಡ್ಕೊಡೋಷ್ಟೊತ್ತಿಗೆ ಇನ್ನು ಒಂಬತ್ತುವರೆ ಹತ್ತು ಗಂಟೆ ಹತ್ತತ್ರ ಆಗಿತ್ತು ಇನ್ನು ಮಲಗೋಷ್ಟೊತ್ತಿಗೆ. ಅದಕ್ಕೋಸ್ಕರ ಇನ್ನು ನಾನು ಏನೂ ಕೂಡ ಪಾತ್ರೆ ತೊಳೆದಿರಲಿಲ್ಲ, ಎಲ್ಲ ಟಬ್ಗೆ ಹಾಕ್ಬಿಟ್ಟು ಇನ್ನು ಹಂಗೆ ಮಲ್ಕೊಂಡ್ಬಿಟ್ಟಿದ್ದೆ. ಬೆಳಗ್ಗೆ ಬೇಗ ಎದ್ದು ತೊಳೆದ್ರಾಯ್ತು ಅಂತ ಹೇಳಿ ಇನ್ನು ಫಸ್ಟ್ ಎದ್ದ ತಕ್ಷಣವೇ ಪಾತ್ರೆ ಎಲ್ಲ ಹಾಕೊಂಡ್ಬಿಟ್ಟು ಎಲ್ಲ ತೊಳೆದ್ಬಿಟ್ಟೆ. ಇನ್ನು ಅಷ್ಟೊಂದು ಪಾತ್ರೆ ಇದ್ದು ನೈಟು ಎಲ್ಲ ಉಳ್ದಿರೋವು. ಇನ್ನು ಅದಕ್ಕೋಸ್ಕರ ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ಟವ್ ಎಲ್ಲ ಸ್ವಲ್ಪ ಒರೆಸ್ಕೊಂಡು ಇವಾಗ ನೀರು ಕುಡಿತಾ ಇದ್ದೀನಿ. ಬಿಸಿನೀರು ಕಾಯಿಸ್ಕೊಂಡು ಇನ್ನು ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಬಿಟ್ಟು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡು ಕುಡಿತೀನಿ. ಬರೇ ಅಂದರೆ ಬಿಸಿನೀರು ಮತ್ತು ನಿಂಬೆ ರಸ ಕುಡಿದ್ರಂತೂ ಒಂಥರ ಕುಡಿಯೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಇದು ಇರ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಷ್ಟೇ ಉಪ್ಪು ಹಾಕೊತೀನಿ, ನನಗೊಂಥರ ಸಮಾಧಾನ ಆಗುತ್ತೆ. ಅದಕ್ಕೆ ಡೈಲಿ ಕುಡಿತಾ ಇದ್ದೀನಿ, ನನಗೆ ಸ್ವಲ್ಪ ನೀಟಾಗಿ ರಿಸಲ್ಟ್ ಸಿಗ್ತಾ ಇದೆ, ಇದು ಪರವಾಗಿಲ್ಲ ಅನಿಸ್ತಾ ಇದೆ. ಇನ್ನು ಅದಕ್ಕೋಸ್ಕರ ಇನ್ನು ಕುಡಿತಾ ಇದ್ದೀನಿ. ಒಂದು ದೊಡ್ಡ ಲೋಟ ತೊಗೊಂಡ್ಬಿಟ್ಟು ಅದ್ರ ತುಂಬ ಕುಡಿತೀನಿ, ಕಷ್ಟಪಟ್ಟಾದರೂ ಕುಡಿತೀನಿ, ಬಿಡ್ತಾ ಇಲ್ಲ ನಾನು. ಇದನ್ನ ಏನಾದರೂ ಸ್ವಲ್ಪ ಇದು ಮಾಡ್ಕೋಬೇಕಂತ ಬಿಟ್ಟು, ಅಂದರೆ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕಲ್ವ, ನಮಗೋಸ್ಕರ ಏನಾದರೂ ನಾವು ಮಾಡ್ಕೋಬೇಕಲ್ವ ಇದು, ಅದಕ್ಕೋಸ್ಕರ ಇನ್ನು ನಾನು ಬಿಡ್ತಾ ಇಲ್ಲ, ಕಂಟಿನ್ಯೂ ಡೈಲಿ ಇದೆ ಮಾಡ್ತಾಯಿದ್ದೀನಿ. ಇನ್ನು ಟೀ ಕಾಫಿ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ, ಜಾಸ್ತಿ ಕುಡಿತಾ ಇಲ್ಲ ನಾನು. ಯಾವಾಗಾದರೂ ಇವಾಗ ಇದು ನಿಂಬೆಹಣ್ಣಿನ ನೀರು ಕುಡಿದ್ಮೇಲೆ ಒಂದು ಒನ್ ಅವರು ಮುಕ್ಕಾಲು ಅವರ್ ಬಿಟ್ಟು ಟೀ ಕುಡಿತಾ ಇದ್ದೆ. ಇವಾಗ ಆ ಥರ ಮಾಡ್ತಾಯಿಲ್ಲ ನಾನು. ಇನ್ನು ನೀರು ಕುಡಿದ ತಕ್ಷಣವೇ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಊಟ ಗೀಟ ಎಲ್ಲ ಮಾಡಿಬಿಟ್ಟು ಒಂದು ಊಟ ಎಲ್ಲ ಆದಮೇಲೆ ಒಂದು ಹಾಫ್ ಆನ್ ಅವರು ಇಲ್ಲ ಒನ್ ಅವರು ಆ ಥರ ಬಿಟ್ಬಿಟ್ಟು ಟೀ ಮಾಡ್ಕೊಂಡು ಕುಡಿತೀನಿ. ಅಂದರೆ ಕುಡಿಬೇಕು ಅಂತ ಅನ್ಸಿದ್ರೆ ಮಾತ್ರ ಕುಡಿತೀನಿ, ಇಲ್ಲಾಂದರೆ ಕುಡಿಯೋದಿಲ್ಲ. ಇನ್ನು ಸಾಯಂಕಾಲನೇ ಮಾಡ್ಕೊಂಡು ಕುಡಿತೀನಿ. ಆ ಥರ ಇವಾಗ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ಇನ್ನು ಗುಂಡ ಕೂಡ ಎದ್ದ, ಅವನು ಸ್ವಲ್ಪ ಲೇಟಾಗೆ ಎದ್ದ, ಎದ್ಬಿಟ್ಟು ಇನ್ನು ಬಂದ. ಅದಕ್ಕೆ ಸ್ವಲ್ಪ ಬಿಸಿನೀರು ಕುಡ್ಬಿಟ್ಟು ಅವನ್ನ ಸ್ವಲ್ಪ ಎತ್ಕೊಂಡು ಸಮಾಧಾನ ಮಾಡೋಣ ಅಂತ ಹೇಳಿ ಬೇಗ ಕುಡಿತಾ ಇದ್ದೀನಿ. ಅವ್ನು ಎದ್ದ ತಕ್ಷಣ ಅಷ್ಟೇ, ಎದ್ದ ತಕ್ಷಣವೇ ಅವನ್ನ ಕುಂದ್ರಿಸೋದು ಇಲ್ಲ ಆಟ ಆಡೋಕೆ ಬಿಡೋದು ಆ ಥರ ಎಲ್ಲ ಮಾಡೋ ಹಾಗೆ ಇಲ್ಲ. ಇನ್ನು ಎದ್ದ ತಕ್ಷಣವೇ ಬಂದುಬಿಡ್ತಾನೆ ನಾನು ನೋಡಿಕೊಂಡು ಅಮ್ಮ ಅಂತೇಳ್ಬಿಟ್ಟು. ಅವಾಗ ಒಂದು ಸ್ವಲ್ಪ ಹೊತ್ತು ಎತ್ಕೊಂಡು ಸಮಾಧಾನ ಮಾಡಿದ್ರೆ ಮಾತ್ರ ಸುಮ್ಮನೆ ಇರ್ತಾನೆ, ಇಲ್ಲಾಂದರೆ ಅವತ್ತು ಫುಲ್ಲು ಡೇ ಅವನು ಒಂಥರ ಕಿರಿಕಿರಿ ಮಾಡೋದು, ಹಠ ಮಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಒಂಥರ ಅವ್ನ ಮೂಡೇ ಆಫ್ಸೆಟ್ ಆಗಿರುತ್ತೆ, ಆ ಥರ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಅವನ್ನ ಸ್ವಲ್ಪ ನೋಡ್ಕೊತೀನಿ. ಅದಕ್ಕೋಸ್ಕರ ಅವನು ಎದ್ದು ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಇನ್ನು ಟೊಮೊಟೊ ಸ್ವಲ್ಪ ಇತ್ತು, ಖಾಲಿ ಆಗಿಬಿಟ್ಟಿತ್ತು. ಇನ್ನು ಅಷ್ಟರಲ್ಲಿ ಬರಲಿಲ್ಲ, ಮಾರ್ಕೊಂಬರಲಿಲ್ಲ. ಇನ್ನು ನಮ್ಮ ಎದುರು ಮನೆ ಅಕ್ಕ ಸುಮಕ್ಕ ಅಂತಿದ್ದಾರೆ, ಅವರು ಟೊಮೊಟೊ ಅವ್ರ ಅಪ್ಪಾಜಿ ಕೊಟ್ಟು ಕಳಿಸಿದ್ರಂತೆ ಅವ್ರ ಊರಿಂದ. ಇನ್ನು ಜಾಸ್ತಿ ಇದಾವೆ ಅಂತ ಹೇಳ್ಬಿಟ್ಟು ತಂದು ಕೊಟ್ಟೋದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿದೆ ಟೊಮೊಟೊ. ಇವಾಗ ಎಲ್ಲ ಕಡೆ ಅಷ್ಟೇ ಟೊಮೊಟೊ ಅಂತೂ ಸಖತ್ತು ಬೆಳೀತಾ ಇದ್ದಾರೆ. ಬಟ್ ಈ ಥರ ಮಚ್ಚೆ ಇರುತ್ತೆ, ಅದು ಸ್ವಲ್ಪ ನೋಡಿಕೊಂಡು ನಾವು ತರಕಾರಿ ಎಲ್ಲ ಕಟ್ ಮಾಡ್ಕೋಬೇಕಾದ್ರೆ ನೋಡಿಕೊಂಡು ಅದನ್ನು ತೆಗೆದ್ಬಿಟ್ಟು ಹಾಕಬೇಕು. ಸ್ವಲ್ಪ ಹುಳ ಎಲ್ಲ ಆಡಿರ್ತವೆ ಅನ್ನೋದು ಸ್ವಲ್ಪ ಚೆಕ್ ಮಾಡ್ಕೊಂಡು ಹಾಕಬೇಕು. ಇನ್ನು ಇಲ್ಲಿ ಬಂದು ಚಿಕ್ಕಮ್ಮ ಕೊಬ್ಬರಿ ಇತ್ತು, ಕೆಟ್ಟದ್ದು ಅಂದರೆ ಸ್ವಲ್ಪ ಕೆಟ್ಟೋಗಿತ್ತು ಕೊಬ್ಬರಿ. ಹಳ್ಳಿ ಕಡೆ ಬರ್ತಾರೆ ಫ್ರೆಂಡ್ಸು, ಕೆಟ್ಟ ಕೊಬ್ಬರಿ ಇಲ್ಲ ಹಳೆ ಹುಣ್ಸೆಹಣ್ಣು ಇರುತ್ತಲ್ಲ, ಅಂದರೆ ಫುಲ್ಲು ಕಪ್ಪಗಾಗಿರೋ ಹುಣ್ಸೆಹಣ್ಣು ಮತ್ತು ಸ್ವಲ್ಪ ಹುಳ ಹುಳ ಇರುತ್ತಲ್ಲ, ಆ ಥರ ಹುಣ್ಸೆಹಣ್ಣೆಲ್ಲ ತೊಗೊತಾರೆ. ಇನ್ನು ಬಂದಿದ್ದರು ಕ ಅದಕ್ಕೆ ಒಂದು ಸ್ವಲ್ಪ ಕೆಟ್ಟ ಕೊಬ್ಬರಿ ಇತ್ತು, ಫುಲ್ ಕೆಟ್ಟೋಗ್ಬಿಟ್ಟಿತ್ತು ಅದೆಲ್ಲ ಕಪ್ಪು ಕಪ್ಪಾಗಿ. ಇನ್ನು ಚಿಕ್ಕಮ್ಮ ಅದನ್ನು ಹಂಗೆ ಎತ್ತಿಟ್ಟಿದ್ರು. ಇನ್ನು ಬಂದ್ರಲ್ಲ ಕಡಲೆನಾದ್ರೂ ತೊಗೊಳೋಣ ತಿನ್ನೋದಕ್ಕೆ ಆಗುತ್ತೆ ಅಂತ ಹೇಳಿ ಚಿಕ್ಕಮ್ಮನ ಕರೆದೆ. ಇನ್ನು ಅದನ್ನು ಕೊಟ್ಬಿಟ್ಟು ಒಂದು ಸ್ವಲ್ಪ ಕಡಲೆ ಇಸ್ಕೊಬಂದರು. ಇಷ್ಟೇ ಕೊಟ್ಟಿದ್ದು, ಜಾಸ್ತಿ ಏನು ಕೊಡಲಿಲ್ಲ. ಅದರಲ್ಲಿ ಒಂದು ಇಡಿಯಷ್ಟು ಚಿಕ್ಕಮ್ಮ ತೊಗೊಂಡೋದ್ರು. ಇನ್ನು ಗುಂಡ ಕೂಡ ಯಾವಾಗನ ತಿಂತಾನೆ ಇರುತ್ತೆ ಅಂತ ಹೇಳಿಬಿಟ್ಟು ಇನ್ನು ಹಂಗೆ ಎತ್ತಿಟ್ಟೆ. ಇನ್ನು ನೈಟ್ದು ಒಂದು ಸ್ವಲ್ಪ ಚಿಕನ್ ಸಾಂಬಾರು ಮಿಕ್ಕಿತ್ತು, ಅದನ್ನು ಹಂಗೆ ಬಿಸಿಗೆ ಇಟ್ಟ ಇಡೋಣ, ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಮುದ್ದೆ ಮಾಡ್ತಾಯಿದ್ದೀನಿ. ಕಂಪಲ್ಸರಿ ಇವಾಗ ಡೈಲಿ ಮುದ್ದೆನೇ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡ್ತಾರೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು. ಇನ್ನು ಗುಂಡನ್ಗೆ ಅಷ್ಟೇ, ಅವನಿಗೆ ಸ್ವಲ್ಪ ಮುದ್ದೆ ಆದರೆ ಚೆನ್ನಾಗಿ ತಿಂತಾನೆ. ಇತ್ತೀಚೆಗೆ ಅನ್ನ ಎಲ್ಲ ಫುಲ್ಲು ಕಮ್ಮಿ ಮಾಡಿಬಿಟ್ಟಿದ್ದಾನೆ. ಇನ್ನು ಊರಿಗೆ ಹೋಗಿ ಬಂದಾಗಿಂದನೂ ಮುದ್ದೆ ಚ ಮುದ್ದೆ ಚೆನ್ನಾಗಿ ತಿನ್ನೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಇನ್ನು ಅದಕ್ಕೋಸ್ಕರ ಇನ್ನು ಮುದ್ದೆನೇ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಮಂಗಳವಾರ, ಇನ್ನು ಮಂಗ್ ಆ ವಾರ ಕೂಡ ಮಾಡಬೇಕಲ್ಲ, ಅದಕ್ಕೆ ಇನ್ನು ಚಿಕ್ಕಮ್ಮನಿಗೆ, ನನಗೆ ಮತ್ತು ಚಿಕ್ಕಪ್ಪನಿಗೆ ಮೂರು ಜನಕ್ಕೆ ಸ್ವಲ್ಪ ಒಂದು ಮೂರು ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರು ಇತ್ತಲ್ವ, ಫಸ್ಟ್ ಅದೆಲ್ಲ ಮುಗಿಸ್ಬಿಟ್ಟು ಆಮೇಲೆ ವಾರ ಎಲ್ಲ ಮಾಡ್ಕೊಂಬಿಟ್ಟು ಇವತ್ತು ಹೋಳಿಗೆಮ್ಮ ಅಂತ ಮಾಡ್ತಾರೆ ಹಳ್ಳಿ ಕಡೆ ಹಬ್ಬ, ಹೋಳಿ ಹೋಳಿಗೆಮ್ಮ ಹಬ್ಬ ಅಂತ. ಕೆಲವು ಕಡೆ ಎಲ್ಲ ಅಜ್ಜಿ ಹಬ್ಬ ಆ ಥರ ಎಲ್ಲ ಕರಿತಾ ಇರ್ತಾರೆ. ಬಟ್ ನಮ್ಮ ಕಡೆ ಬಂದುಬಿಟ್ಟು ಹೋಳಿಗೆಮ್ಮ ಅಂತ ಕರಿತಾ ಇದ್ದಾರೆ. ಅದನ್ನು ಆಷಾಢದಲ್ಲಿ ಮಾಡ್ತಾಯಿದ್ದಾರೆ. ಇನ್ನೇನು ಮುಗಿತಾ ಬಂತಲ್ಲ, ಅದಕ್ಕೆ ಇವತ್ತು ಎಲ್ಲ ಕಂಪಲ್ಸರಿ ಬೇರೆ ಬೇರೆ ಊರುಗಳಲ್ಲೆಲ್ಲ ಕೂಡ ಇವತ್ತೇ ಮಾಡ್ತಾಯಿದ್ದಾರೆ. ಇನ್ನು ನಮ್ಮೂರಲ್ಲಿ ಕೂಡ ಇವತ್ತೇ ಇತ್ತು. ಇನ್ನು ಬೆಳಗ್ಗೆ ಒಬ್ಬಟ್ಟೆಲ್ಲ ಮಾಡೋಷ್ಟೊತ್ತಿಗೆ ಸ್ವಲ್ಪ ಚಿಕನ್ ಸಾಂಬಾರು ಅದೆಲ್ಲ ಏನು ಇರಬಾರ್ದಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಎಲ್ಲ ಖಾಲಿ ಮಾಡಿಬಿಟ್ಟು ಆಮೇಲೆ ಮತ್ತೆ ಇನ್ನು ಸ್ವಲ್ಪ ನೆಲ ಎಲ್ಲ ಒರೆಸ್ಬಿಟ್ಟು ಇನ್ನು ಸ್ನಾನ ಗೀನ ಮಾಡಿಕೊಂಡು ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿದ್ರೆ ಆಯ್ತು ಸಾಯಂಕಾಲ ಅಂತ ಹೇಳಿ ನಾನು ಇವಾಗ ಸಾಂಬಾರಿತ್ತು ಬಿಸಿ ಮಾಡ್ಕೊಂಡು ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ನೈಟ್ ಅನ್ನ ಕೂಡ ತುಂಬ ಅನ್ನ ಮಿಕ್ಕಿತ್ತು, ಅದೇ ಅನ್ನ ಹಾಕ್ಬಿಟ್ಟು ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಮತ್ತು ಅಕ್ಕಿ ಹಾಕಿ ಮಾಡ್ತಾಯಿಲ್ಲ, ಅನ್ನ ವೇಸ್ಟ್ ಮಾಡೋ ಹಾಗೆ ಇಲ್ವಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸೈಡಿಗೆ ಅನ್ನ ಎತ್ತಿಟ್ಟು ಮುದ್ದೆ ತಿಂದಮೇಲೆ ಅನ್ನ ತಿನ್ನೋಣ ಅಂತೇಳಿ ಇನ್ನೊಂದು ಸ್ವಲ್ಪ ಇತ್ತಲ್ಲ, ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಕೂಡ ಸ್ವಲ್ಪ ಚೆನ್ನಾಗಿ ಬೇ ಬೇಯ್ತಾ ಇತ್ತು. ಇನ್ನು ಊಟ ಕೂಡ ಆಯಿತು. ಇನ್ನು ಊಟ ಆದಮೇಲೆ ಮತ್ತೆ ಆ ಪಾತ್ರೆ ಕೂಡ ಎಲ್ಲ ತೊಳೆದು ಮುಗಿಸ್ತಾ ಇದ್ದೀನಿ. ತುಂಬ ಪಾತ್ರೆ ಅಂದರೆ ಯಾವಾಗಲೂ ಕೂಡ ಪಾತ್ರೆ ತೊಳಿತಾನೆ ಇರಬೇಕು, ಅಷ್ಟು ಪಾತ್ರೆ ಇದ್ದೇ ಇರ್ತವೆ. ನಾನು ಒಂದು ಲೋಟ ಆಗಲಿ ಒಂದು ಏನಾದರೂ ಆಗಲಿ ತೊಗೊಂಡು ಯೂಸ್ ಮಾಡಿದ ತಕ್ಷಣ ನನಗೆ ಬೇಗ ತೊಳೆದಿಟ್ಬಿಡ್ಬೇಕು, ಇಲ್ಲಾಂದರೆ ಅದನ್ನು ಹಂಗೆ ಇಟ್ಕೊಂಡು ಇದು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಿಂಗೆ ಸ್ವಲ್ಪ ಮಕ್ಕಳಿಗೆ ನೀರು ಕುಡಿಸಿರೋ ಲೋಟ ಆಗಲಿ ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಎಲ್ಲಾದರೂ ಇಟ್ಟಿರ್ತೀವಲ್ವ, ಅವನ್ನ ಹಂಗೆ ನಾನು ಮತ್ತೆ ತೆಗೆದ್ಬಿಟ್ಟು ಹಂಗೆ ಸ್ಟ್ಯಾಂಡ್ಗೆ ಇಡೋದಿಲ್ಲ. ಎಲ್ಲ ಕೂಡ ನೀಟಾಗಿ ಒಂದು ಸತಿ ತೊಳೆದ್ಬಿಟ್ಟು ಸ್ಟ್ಯಾಂಡಿಗೆ ಜೋಡಿಸ್ತೀನಿ, ಇಲ್ಲಾಂದರೆ ನನಗೆ ಸಮಾಧಾನ ಆಗೋಲ್ಲ. ಅದಕ್ಕೋಸ್ಕರ ಅವಾಗವಾಗ ಇಷ್ಟಿಷ್ಟು ಪಾತ್ರೆ ಆಗ್ತಾನೆ ಇರ್ತವೆ. ಬಟ್ ಪಾತ್ರೆ ತೊಳೆಯೋದಕ್ಕಂತೂ ನನಗೆ ಬೇಜಾರಾಗಲ್ಲ, ಎಷ್ಟು ಪಾತ್ರೆನೇ ಇರಲಿ ತೊಳೆದು ಹಾಕ್ಬಿಡ್ತೀನಿ, ಬೇಜಾರಂತೂ ಮಾಡ್ಕೊಳ್ಳಲ್ಲ. ಇನ್ನು ನಮ್ಮ ಮನೆ ಕೆಲಸ ನಾವು ಮಾಡ್ಕೊತಾ ಇರ್ತೀವಲ್ವ, ಇನ್ನು ನಮ್ಮ ಮನೆ ನೀಟಾಗಿದ್ದರೆ ನಮಗೆ ಚೆನ್ನಾಗಲ್ವ, ಅದಕ್ಕೋಸ್ಕರ ಏನು ಕೂಡ ವರಿ ಮಾಡ್ಕೊಂಡಿದ್ದಂಗೆ ಅವಾಗಿನ ಕೆಲಸ ಅವಾಗೆಲ್ಲ ಟಕ ಟಕ ಮಾಡಿ ಮುಗಿಸ್ಬಿಡ್ತೀನಿ. ಇನ್ನು ಇವತ್ತು ಬಂದು ಪ್ರತಿಯೊಬ್ಬರ ಮನೇಲೂ ಕೂಡ ಹೋಳಿಗೆ ಮಾಡ್ತಾರೆ, ಕರ್ಗಡುಬು ಇಲ್ಲ ತೊಟ್ಟು ಹೋಳಿಗೆ ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಕಂಪಲ್ಸರಿ ಅಷ್ಟೇ, ಪ್ರತಿಯೊಂದು ಮನೇಲೂ ಮಾಡೇ ಮಾಡಬೇಕು. ಇನ್ನು ಅದಕ್ಕೆ ಇನ್ನು ಮಳೆ ಅಂದರೆ ಒಂದೊಂದು ಊರಲ್ಲಿ ಮಳೆ ಕೂಡ ಇರೋದಿಲ್ಲಲ್ಲ, ಮಳೆ ಬಂದರೂ ಬರದೇ ಇರಲಿ ವರ್ಷಕ್ಕೊಂದ್ಸತಿ ಈ ಹಬ್ಬ ಮಾಡೇ ಮಾಡ್ತಾರೆ, ಮಿಸ್ಸೇ ಮಾಡೋದಿಲ್ಲ. ಸಿಟೀಲಿ ಕೂಡ ಮಾಡ್ತಾರೆ ಅನಿಸುತ್ತೆ, ಸಿಟಿ ಕಡೆನೂ ಹೋಳಿಗೆ ಅಂತ ಹಬ್ಬ ಮಾಡ್ತಾರೆ, ಚಳ್ಳಕೆರೆಯಲ್ಲಿ ಮಾಡ್ತಾರೆ ನಮ್ಮ ಸಿಟಿಯಲ್ಲಿ. ಅಲ್ಲೊಂದು ಕೇಳಿದ್ದೀನಿ, ಮತ್ತೆ ನೆಕ್ಸ್ಟ್ ಬೇರೆ ಕಡೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಸೈಡಂತೂ ಮಿಸ್ ಮಾಡೋದಿಲ್ಲ, ಈ ಸೈಡು ಮಾಡೇ ಮಾಡ್ತಾರೆ. ಇನ್ನು ಅದಕ್ಕೋಸ್ಕರ ಇನ್ನು ಎಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇವತ್ತು ಒಬ್ಬಟ್ಟೆ ಒಬ್ಬಟ್ಟು ಸಾಂಬಾರಂತೂ ಏರಿಯಾ ಏರಿಯಾನೇ ಸುಮ್ಮನೆ ಘಮ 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 ಅಂತ ಅಂತ ಇತ್ತು, ಅಷ್ಟು ಸ್ಮೆಲ್ ಬರ್ತಾಯಿತ್ತು. ಇನ್ನು ಯಾವಾಗಾದ್ರೂ ಅಪರೂಪಕ್ಕೆ ಹೋಳಿಗೆ ಆಗಲಿ, ಕರಿಗಡುಬು ಆಗಲಿ, ಕರ್ಜಿಕಾಯಿ ಎಲ್ಲ ಕರ್ಜಿಕಾಯಿ ಆಗಲಿ ಏನಾದರೂ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತೀವಿ. ಬಟ್ ಎಲ್ಲರೂ ಕೂಡ ಒಂದೇ ದಿನ ಮನೆಯಲ್ಲಿ ಮನೆಗಳಲ್ಲೆಲ್ಲ ಸ್ವೀಟ್ ಮಾಡಿಬಿಟ್ರಂತೂ ತಿನ್ನೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಒಂಥರ ಇದು ಅನಿಸ್ಬಿಡುತ್ತೆ. ಇನ್ನು ಪಾತ್ರೆ ಎಲ್ಲ ತೊಳೆಯೋದಾಯಿತು. ಇನ್ನು ತೊಳೆದ ಮೇಲೆ ಇನ್ನು ಬಳೆ ಬಂದು ಬಳೆ ಹಾಕ್ಸ್ಕೊಳೋಣ ಅಂತೇಳ್ಬಿಟ್ಟು ಇವಾಗ ಹಾಕ್ಸ್ಕೊತಾ ಇದ್ದೀನಿ. ಇನ್ನು ನಮ್ಮ ಅಕ್ಕನ ಮಗಳ ಮದುವೆಗೆ ಹೋಗಿದ್ವಲ್ವ ಆಂಧ್ರಕ್ಕೆ, ಅಲ್ಲಿ ಹಾಕ್ಸ್ಕೊಂಡಿದ್ದೆ ಅಷ್ಟೇ ನಮ್ಮ ಮದುವೆಯಲ್ಲಿ. ಯಾಕೋ ಗೊತ್ತಿಲ್ಲ, ಎಲ್ಲ ಜಾಸ್ತಿ ಒಡೆದೋಗ್ಬಿಟ್ವು. ಇನ್ನು ಬಟ್ಟೆ ಎಲ್ಲ ಒಗಿಬೇಕಾದ್ರೆ ಅವಾಗ ಎಲ್ಲ ಮಿಸ್ಸಾಗಿ ಒಡೆದೋಗ್ದು. ಇನ್ನು ನಮ್ಮ ಗುಂಡ ಇದ್ದಾನಲ್ವ, ಒಂದು ಎರಡು ಸತಿ ಏನೋ ಮಿಸ್ಸಾಗಿ ಅವನು ಕೋಲು ತೊಗೊಂಬಿಟ್ಟು ಕೈಗೆ ಹಾಕ್ಬಿಟ್ಟಿದ್ದ, ಅವಾಗ ಕೂಡ ಜಾಸ್ತಿ ಬಳೆ ಒಡೆದೋಗಿತ್ತು. ಬಲಗೈಯಲ್ಲಿ ಒಂದು ನಾಲ್ಕು ಬಳೆ ಇತ್ತು, ಎಡಗೈಯಲ್ಲಿ ಎರಡೆರಡು ಬಳೆ ಎರಡೆರಡು ಇದ್ದಿದ್ದು ಅಷ್ಟೇ. ಮತ್ತು ಅವು ಕೂಡ ಒಡೆದೋದ್ರೆ ಕಷ್ಟ ಆಗುತ್ತೆ, ಮತ್ತೆ ಹೋಗಿ ಎಲ್ಲ ಹಾಕ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸದ್ಯ ಬಂದ್ರಲ್ವ ಬಿಡು ಇವತ್ತಿನ ಹಾಕ್ಸ್ಕೊಳೋಣ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊತಾ ಇದ್ದೀನಿ. ಮುಂಚೆ ಅಂತೂ ಮದುವೆಗಿನ ಮುಂಚೆ ಜಾಸ್ತಿ ಹಾಕ್ಕೊತಾ ಇರಲಿಲ್ಲ ಬಳೆ, ಯಾವಾಗಾರು ಒಂದು ಟೈಮ್ ಅಷ್ಟೇ. ಹಿಂಗೆ ಹಬ್ಬಗಳಲ್ಲಿ ಅವಾಗ ಹಾಕ್ಸ್ಕೊಂಬಿಟ್ಟು ಹಂಗೆ ಬಿಚ್ಚಿಟ್ಬಿಡ್ತಾ ಇದ್ದೆ, ಜಾಸ್ತಿ ಇಟ್ಕೊತಾ ಇರಲಿಲ್ಲ. ಇನ್ನು ಮದುವೆ ಆದಾಗಿಂದ ಅಭ್ಯಾಸ ಅಲ್ವಾ, ಕೈಯಲ್ಲಿ ಬಳೆ ಇರಲೇಬೇಕು. ಇವಾಗ ಕೈಯಲ್ಲಿ ಬಳೆ ಸ್ವಲ್ಪ ಕೂಡ ಜ ಕಡಿಮೆ ಆಗಿಬಿಟ್ರಂತೂ ನನಗೆ ಏನೋ ಕಳ್ಕೊಂಬಿಟ್ಟಿದ್ದೀನಿ ಅನ್ನೋ ಫೀಲ್ ಬಂದುಬಿಡುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ, ನಾನು ಯಾವಾಗಲೂ ಕೂಡ ಕೈಯಲ್ಲಿ ಬಳೆ ಇರಲೇಬೇಕು ನನಗೆ. ಅದಕ್ಕೆ ಮತ್ತೆ ಸದ್ಯ ಬಂದ್ರಲ್ವ, ಇವಾಗ ಮಿಸ್ ಇವಾಗ ಹಾಕ್ಸ್ಕೊಳ್ಳಿಲ್ಲ ಅಂದರೆ ಮತ್ತೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಅರ್ಧ ಡಜನ್ನು, ಈ ಕೈ ಅರ್ಧ ಡಜನ್ ಹಾಕ್ಸ್ಕೊಂಡೆ. ಒಟ್ಟು ಟೋಟಲಿ ಒಂದು ಡಜನ್ ಹಾಕ್ಸ್ಕೊಂಡೆ. ಇನ್ನು ಚಿಕ್ಕಮ್ಮ ಕೂಡ ಬಂದಿದ್ದರು. ಚಿಕ್ಕಮ್ಮ ಬಂದು ಇನ್ನು ಹಬ್ಬ ಕೂಡ ಹತ್ರ ಬಂತಲ್ಲ, ಇನ್ನು ಶ್ರಾವಣ ಸ್ಟಾರ್ಟ್ ಆದ್ರಂತೂ ಈ ಕಡೆ ನಾಗರ ಪಂಚಮಿ ಮತ್ತು ಮಾರಮ್ಮನ ಹಬ್ಬ ಎಲ್ಲ ಕೂಡ ಮಾಡ್ತಾರೆ ಹಳ್ಳಿ ಕಡೆ. ಅದಕ್ಕೆ ಅವಾಗೆಲ್ಲ ಫುಲ್ಲು ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರಲ್ವ, ಅವಾಗ ಹೆಣ್ಮಕ್ಳಿಗೆ ಎಲ್ಲರೂ ಕೂಡ ಅವರು ಬಳೆ ಹಾಕ್ಸ್ಲೇಬೇಕು ಅಮ್ಮಂದಿರು. ಅದಕ್ಕೋಸ್ಕರ ನಮ್ಮ ಚಿಕ್ಕಮ್ಮ ಇದ್ಬಿಟ್ಟು ಇವಾಗ ಒಂದು ಸ್ವಲ್ಪ ಹಾಕ್ಸ್ಕೊ ಸದ್ಯಕ್ಕೆ, ಇನ್ನು ಹಬ್ಬ ಬಂತಲ್ಲ ಹತ್ರ ಬಂತು, ಅದೇನು ದೂರ ಇಲ್ಲ, ಇನ್ನೊಂದೆರಡು ಮೂರು ವಾರ ಇದೆ ಅಷ್ಟೇ, ಆಮೇಲೆ ಹಾಕ್ಸ್ಕೊಡುವಂತೆ ಅಂತ ಹೇಳ್ತಾ ಇದ್ರು ಕುತ್ಕೊಂಡು. ಇನ್ನು ಸರಿ ಅಂತೇಳ್ಬಿಟ್ಟು ಹಾಕ್ಸ್ಕೊತಾ ಇದ್ದೀನಿ. ಇನ್ನು ದುಡ್ಡು ಕೊಡೋಕ್ಕಂತೂ ನಾನು ಹೋದೆ, ನಮ್ಮ ಚಿಕ್ಕಮ್ಮನೇ ಬಂದುಬಿಟ್ರಲ್ಲ ಬಿಡು ನಾನೇ ಹಾಕ್ಸ್ತೀನಿ ಅಂತೇಳ್ಬಿಟ್ಟು ಇನ್ನು ಅವರೇ ಕೊಟ್ಟರು. ಬೇಡ ಬಿಡು ನನ್ನ ಹತ್ರ ಐತೆ ಕೊಡ್ತೀನಿ ಅಂದರೂ ಕೂಡ ಕೇಳೇ ಇಲ್ಲ.
ಏನು ಬಿಡು, ಬೇಡ ಬಿಡು, ನೀನೇ ದುಡ್ಡು ಕೊಟ್ಟು ಹಾಕ್ಸ್ಕೊಬಾರ್ದು, ನಾನು ಕೊಡ್ತೀನಿ ನೀನು ಹಾಕ್ಸ್ಕೊ ಅಂತ ಅಂದರು. ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ಐವತ್ತು ರೂಪಾಯಿ ಡಜನು ಆ ಕಡೆ ಕೈಗೆ ಅರ್ಧ ಡಜನ್, ಈ ಕಡೆ ಕೈಗೆ ಅರ್ಧ ಡಜನ್ ಹಾಕ್ಸ್ಕೊಂಡು, ಇನ್ನು ಹಳೆ ಬಳೆ ಇದ್ವಲ್ವ ಹಿಂದ್ಗಡೆ, ಅದು ನನಗೆ ಒಡೆದು ಒಡೆದ್ಬಿಟ್ರು. ಆದರೂ ಕೂಡ ಸ್ವಲ್ಪ ಲೂಸ್ ಆಯಿತು ಕೈಗೆ, ಸ್ವಲ್ಪ ಟೈಟಾಗಿರೋ ಹಾಕು ಚಿಕ್ಕ ಸೈಜು ಅಂತಂದರೆ ಅವರು ಇರಲಿ ಬಿಡಮ್ಮ ಅಂತೇಳ್ಬಿಟ್ಟು ಸ್ವಲ್ಪ ಲೂಸಾಗಿರೋವೇ ಹಾಕ್ಬಿಟ್ರು. ನನಗೆ ಕೈ ತುಂಬ ಆದರೂ ಸ್ವಲ್ಪ ಟೈಟಾಗಿದ್ದರೆ ಬಳೆ ಚೆನ್ನಾಗಿರುತ್ತೆ, ಸ್ವಲ್ಪ ಲೂಸ್ ಆದ್ರೆ ಅಂತೂ ಏನೇನ ಪಾತ್ರೆ ತೊಳಿಬೇಕಾದ್ರೆ ಬಟ್ಟೆ ಒಗಿಬೇಕಾದ್ರೆ ಸ್ವಲ್ಪ ಮಿಸ್ಸಾಗಿ ಏನಾನ ಟಚ್ ಆಯಿತು ಅಂತಂದರೆ ಸಾಕು, ಇನ್ನು ಒಡೆದೋಗ್ಬಿಡುತ್ತೆ ಬಳೆ. ಅದಕ್ಕೆ ಕೈ ತುಂಬ ಆಗಲಿ ಸ್ವಲ್ಪ ಟೈಟಾಗಿ ಬಳೆ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಲೂಸ್ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಇನ್ನು ಚಿಕ್ಕಮ್ಮ ಕೂಡ ಬೇಳೆಗೆಲ್ಲ ಹಾಕ್ಬಿಟ್ಟು ಇನ್ನು ಹೂರ್ಣ ರುಬ್ಬಿ ಒಬ್ಬಟ್ಟು ಸಾಂಬಾರೆಲ್ಲ ಕೂಡ ಮಾಡಿದರು. ಒಬ್ಬಟ್ಟು ಸಾಂಬಾರೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಹೋಳಿಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ನಾನು ಗುಂಡ ಹೋದ್ವಿ. ಇನ್ನು ಹೋಗೋಷ್ಟೊತ್ತಿಗೆ ನಮ್ಮ ಗುಂಡ ಆಗಲೇ ಹಿಟ್ಟು ತೊಗೊಂಬಿಟ್ಟು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಕುತ್ಕೊಂಡ್ಬಿಟ್ಟಿದ್ದ. ಇನ್ನು ಫಿಲಮ್ ಹಾಕಿದ್ರು ಶಿವರಾಜ್ ಕುಮಾರ್ದು, ತುಂಬ ಚೆನ್ನಾಗಿತ್ತು ಮೂವಿ ಮಾತ್ರ. ಅದನ್ನು ನೋಡಿಕೊಂಡು ಹಂಗೆ ಇಬ್ಬರು ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಮಾಡ್ತಾಯಿದ್ವಿ. ಚಿಕ್ಕಮ್ಮ ಬಂದು ಹಿಟ್ಟೆಲ್ಲ ಮುಂಚೆನೇ ಕಲಸಿಟ್ಟಿದ್ರು, ಹೂರ್ಣ ಬೇಳೆ ಹಾಕೋಕ್ಕಿಂತ ಮುಂಚೆನೇ. ಇನ್ನು ಹೂರ್ಣ ಎಲ್ಲ ರುಬ್ಕೊಂಬಿಟ್ಟು ಇನ್ನು ಸಾಂಬಾರೆಲ್ಲ ಮಾಡೋಷ್ಟೊತ್ತಿಗೆ ಚೆನ್ನಾಗಿ ನೆನ್ಕೊಂಡಿತ್ತು. ಇನ್ನು ಚಿಕ್ಕಪ್ಪ ಕೂಡ ಟಿ ವಿ ನೋಡ್ತಾಯಿದ್ರು ಮಂಚದ ಮೇಲೆ ಮಲ್ಕೊಂಡು. ಇನ್ನು ಚಿಕ್ಕಮ್ಮ ಬಂದು ಸ್ವಲ್ಪ ಫಸ್ಟ್ ಉಂಡೆ ಮಾಡಿಕೊಂಡು ಸ್ವಲ್ಪ ಎಲೆ ಉಜ್ಕೊತೀನಿ ಆಮೇಲೆ ಉಜ್ಜುವಂತ ಬಿಡು ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಇನ್ನು ಫಿಲಮ್ ನೋಡ್ತಾ ಇದ್ದೆ. ಫಿಲಮ್ ಮೇಲೆ ತುಂಬ ಇಂಟ್ರೆಸ್ಟ್ ಹೋಗ್ಬಿಡ್ತು. ಅಪರೂಪ ಫ್ರೆಂಡ್ಸ್ ನಾನು ಟಿ ವಿ ನೋಡೋದು. ಇನ್ನು ಮನೇಲೂ ಕೂಡ ಟಿ ವಿ ಇಲ್ಲ, ನಮ್ಮ ಅಣ್ಣರ ಮನೇಲಿದೆ. ಮುಂಚೆ ಸೀರಿಯಲೆಲ್ಲ ನೋಡೋಕೆ ಹೋಗ್ತಾ ಇದ್ದೆ, ಇತ್ತೀಚೆಗೆ ಹೋಗ್ತಾ ಇಲ್ಲ, ಸುಮ್ಮನೆ ಇದ್ಬಿಡ್ತೀನಿ ನಾನು. ಏನಾದರೂ ವೀಡಿಯೋಸ್ ಎಡಿಟಿಂಗ್ ಏನಾದರೂ ಇದ್ದರೆ ಮಾಡ್ಕೊತೀನಿ, ಇಲ್ಲಾಂದರೆ ಸ್ವಲ್ಪ ಮೊಬೈಲಲ್ಲೇ ಏನಾದರೂ ಕಾಮಿಡಿ ಕಾಮಿಡಿ ಮೂವೀಸ್ ಇರುತ್ತಲ್ಲ ಅದು ನೋಡ್ಕೊತಾ ಇರ್ತೀನಿ. ಇಲ್ಲಾಂದರೆ ಸುಮ್ಮನೆ ನಮ್ಮ ಗುಂಡನ ಜೊತೆ ಆರಾಮಾಗಿ ಅವ್ನಿಗೆ ಏನಾದರೂ ಸಂಡೇ ಮಂಡೇ ಇಲ್ಲ A B C D January February ಅವೆಲ್ಲ ಹೇಳ್ಕೊಂಡು ಹೇಳ್ಕೊಟ್ಕೊತ ಕೂತ್ಕೊಂಡ್ಬಿಡ್ತೀನಿ ಅಷ್ಟೇ. ಇತ್ತೀಚೆಗೆ ಜಾಸ್ತಿ ಟಿ ವಿ ನೋಡೋದಕ್ಕೂ ಕೂಡ ನಾನು ಹೋಗ್ತಾ ಇಲ್ಲ, ಫುಲ್ಲು ಅವಾಯ್ಡ್ ಮಾಡ್ತಾಯಿದ್ದೀನಿ. ಮುಂಚೆ ಸೆಂಟ್ರಲ್ಲಂತೂ ತುಂಬ ಸೀರಿಯಲ್ ಸೀರಿಯಲ್ ಬರುತ್ತಲ್ವ, ಧಾರಾವಾಹಿಗಳಿಗೆಲ್ಲನೂ ಸ್ವಲ್ಪ ಅಡಿಕ್ಟ್ ಆಗಿಬಿಟ್ಟಿದೆ ನಾನು. ಇವಾಗಂತೂ ಅಭ್ಯಾಸ ತಪ್ಪಿಡ್ತು ನನಗೆ, ಟಿ ವಿನೇ ನೋಡ್ತಾ ಇಲ್ಲ. ಇನ್ನು ಕರಿಗಡುಬೆಲ್ಲ ಮಾಡಿದ್ವಿ. ಮಾಡಿದ್ಮೇಲೆ ಇನ್ನು ಚಿಕ್ಕಮ್ಮ ಬಂದು ಎಲ್ಲ ಸ್ವಲ್ಪ ಡೀಪ್ ಫ್ರೈ ಮಾಡ್ತಾಯಿದ್ದಾರೆ. ಫಸ್ಟು ಸಂಡಿಗೆ ಇದ್ವಲ್ಲ, ಸಂಡಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಮಾಡಿಬಿಟ್ಟು ಇವಾಗ ಕರಿಗಡುಬೆಲ್ಲ ನೀಟಾಗಿ ಎಣ್ಣೆಗೆ ಹಾಕ್ಬಿಟ್ಟು ಕರಿತಾ ಇದ್ದಾರೆ. ಒಬ್ಬಟ್ಟು ಸಾಂಬಾರು ಕೂಡ ಆಗಿತ್ತು. ಸಾಂಬಾರು ಮಾತ್ರ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇನ್ನು ಅಪರೂಪಕ್ಕೆ ಸ್ವಲ್ಪ ಮಾಡಿಬಿಟ್ಟು ಮಾಡಿದ್ವಿ, ಜಾಸ್ತಿ ಮಾಡಿರಲಿಲ್ಲ. ಇನ್ನು ಪ್ರತಿಯೊಂದು ಊರಲ್ಲಿ ಕೂಡ ಹೋಳಿಗೆ ಅಮ್ಮ ಇವತ್ತೇ ಹಬ್ಬ, ಇನ್ನು ಅದಕ್ಕೋಸ್ಕರ ಸ್ವಲ್ಪನೇ ಮಾಡಿದ್ದು. ಇನ್ನು ನಮ್ಮ ತಂಗಿಯವ್ರ ಊರಲ್ಲಿ ಕೂಡ ಇವತ್ತೇ. ನಮ್ಮ ತಂಗಿಯವ್ರ ಊರಲ್ಲಿ ಇವತ್ತು ಇಲ್ಲ ಅಂದಿದ್ರೆ ಜಾಸ್ತಿ ಮಾಡಬೇಕಿತ್ತು. ಏನಿಲ್ಲ ಅಂದರೂ ಮಿನಿಮಮ್ ಒಂದು ಎರಡು ಸಾ ಅಂದರೆ ಒಂದು ಎರಡು ಸೇರಷ್ಟು ಬೇಳೆ ಹಾಕಬೇಕಿತ್ತು. ಯಾಕೆಂದರೆ ಹುಡುಗರು ಇದ್ದಾರಲ್ವ, ಹುಡುಗರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ, ಓಡಾಡ್ಕೊಂಡು ತಿಂದ್ಬಿಡ್ತಾರೆ. ಅದಕ್ಕೋಸ್ಕರ ಇನ್ನು ಅವ್ರು ಬಂದಿದ್ರಂತೂ ಒಂದು ಎರಡು ಸೇರಿನ ಮೇಲೇ ಹಾಕ್ತಾಯಿದ್ವಿ ಬೇಳೆ. ಇನ್ನು ಅವರು ಬಂದಿರಲಿಲ್ಲಲ್ಲ, ಅವ್ರ ಊರಲ್ಲೂ ಕೂಡ ಹಬ್ಬ ಇತ್ತಲ್ಲ, ಇನ್ನು ನಾವೇ ಆಗಿದ್ದಕ್ಕೆ ಚಿಕ್ಕಮ್ಮ ಬಂದು ಒಂದು ಮುಕ್ಕಾಲು ಕೆ ಜಿಯಷ್ಟು ಬೇಳೆ ತೊಗೊಂಬಂದು ಹಾಕಿದ್ರು ಅಷ್ಟೇ. ಹೆಂಗೋ ಸದ್ಯ ಇನ್ನು ನಮ್ಮ ಕೆಲಸ ಎಲ್ಲ ಮುಗೀತು. ಇನ್ನು ಒಬ್ಬಟ್ಟೆಲ್ಲ ಮಾಡಿ ಇನ್ನು ಸಾಂಬಾರು ಅನ್ನ ಪ್ರತಿಯೊಂದು ಕೆಲಸನೂ ಆಯಿತು. ಇನ್ನು ಸಂಜೆ ಪೂಜೆ ಮಾಡ್ಬೇಕನ್ನೋಷ್ಟರಲ್ಲಿ ಸದ್ಯ ಆ ಟೈಮಲ್ಲಿ ಕಲ್ಲು ಬಂತು. ಇನ್ನು ಚಿಕ್ಕಪ್ಪರು ಮನೆ ಕಟ್ಸೋದಕ್ಕೆಲ್ಲ ರೆಡಿ ಮಾಡ್ಕೊತ ಇದ್ದಾರೆ. ಇವಾಗ ಲೋನ್ ಬೇರೆ ಬಂದಿದೆ ಅಲ್ವಾ, ಇನ್ನು ಆಷಾಢ ಮುಗಿದ ತಕ್ಷಣವೇ ಇನ್ನು ಪಾಯ ತೆಗೆದು ಬೇಸ್ಮಟ್ಟ ಹಾಕ್ಸ್ಬಿಡ್ತಾರೆ. ಇನ್ನು ಅದಕ್ಕೆ ಇವಾಗ ಕಲ್ಲು ಬೇಕಲ್ವ, ಸೈಜ್ ಕಲ್ಲೆಲ್ಲ ಸದ್ಯ ಇವತ್ತು ಬಂದಿತ್ತು. ನಮ್ಮ ಕೆಲಸನೂ ಮುಗೀತು. ಇನ್ನು ಆ ಟ್ಯಾಕ್ಟ್ರಿನೂ ಬಂತು ಲೋಡು ಕಲ್ಲು ಓಡಿಸೋದಕ್ಕೆ. ಇನ್ನು ಇಲ್ಲಿ ಎಲ್ಲೂ ಜಾಗ ಇಲ್ಲ, ಇಲ್ಲ ರೋಡಲ್ಲೇ ಹಾಕ್ಕೊಬೇಕು, ಆ ಕಡೆ ಮನೆ ಹತ್ರ ತೊಗೊಂಡೋಗಿ ಹಾಕಬೇಕು. ಇನ್ನು ಡೈರೆಕ್ಟಾಗಿ ಅಲ್ಲಿ ಹೋಗೋದಕ್ಕಾಗೋದಿಲ್ಲ, ಇನ್ನು ಸಂಧಿ ಸಂಧಿ ಅಲ್ವಾ, ಅದಕ್ಕೋಸ್ಕರ ಇನ್ನು ಮೂರಡಿ ಜಾಗದಲ್ಲಿ ಇನ್ನೆಲ್ಲೂ ಹೋಗುತ್ತೇಳಿ ಯಾವ ಕೂಡ ವೆಹಿಕಲ್ಸ್ ಹೋಗೋದಕ್ಕೆ ಆಗೋದಿಲ್ಲ. ಇನ್ನು ತೊಗೊಂಡೋಗಿ ತೊಗೊಂಡೋಗಿ ಹಾಕ್ಕೋಬೇಕು ಮನೆ ಹತ್ರ. ಸದ್ಯ ನಮ್ಮ ಅಣ್ಣರವರೆಲ್ಲ ಇವತ್ತು ಕೆಲಸ ಇಲ್ಲ ಅಂತೇಳ್ಬಿಟ್ಟು ರಜೆ ಹಾಕಿದ್ರಲ್ವ, ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ಚಿಕ್ಕಪ್ಪ ಕೂಡ ಅಷ್ಟೇ. ಕಲ್ಲು ಬಂದು ಸಖತ್ತು ಭಾರ ಇದೆ ಇದೆ ಒಬ್ಬೊಬ್ಬರಂತೂ ಎತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ತೂಕ ಇರುತ್ತೆ ಕಲ್ಲು. ಇನ್ನು ಹಾಗೇನೆ ಸ್ವಲ್ಪ ಇದು ಮಾಡ್ಕೊಂಡು ಎಲ್ಲ ಒಂದು ಹತ್ರ ಮನೆ ಹತ್ರ ಎಲ್ಲ ಹಾಕಿದ್ರು. ಇನ್ನು ಹಾಕಿದ ತಕ್ಷಣ ಇನ್ನು ಅಲ್ಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಅಂಕಿತ ಕೂಡ ಬಂದ್ಲು ಹಬ್ಬಕ್ಕೆ ಅಂತೇಳಿ. ಅದಕ್ಕೆ ಇನ್ನು ಬಂದ ತಕ್ಷಣವೇ ಅಂಕಿತ ಕೂಡ ಅಷ್ಟೇ, ಚಿಕ್ಕಮ್ಮ ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ರು ಇವರಮ್ಮ ಬಂದು. ಇನ್ನು ಬಂದ ತಕ್ಷಣ ಸ್ವಲ್ಪ ಬೇಗ ಎಲ್ಲ ಮಾಡ್ಕೊಂಬಿಟ್ಟು ಬೇಳೆಗೆಲ್ಲ ಹಾಕಿ ಹೂರಣ ಎಲ್ಲ ರುಬ್ಕೊಂಡು ಇನ್ನು ಹಿಟ್ಟೆಲ್ಲ ಮುಂಚೆ ನೆನೆಸಿಟ್ಟಿದ್ಲು. ಫಸ್ಟ್ ಎಡೆಗೆ ಅಂತ ಹೇಳ್ಬಿಟ್ಟು ಒಂದು ಐದು ಇಲ್ಲ ಹತ್ತು ಕರಿಗಡುಬು ಮಾಡಿ ಎತ್ತಿಡಬೇಕು. ಮತ್ತು ಹುಡುಗರು ಬೇರೆ ಇರ್ತಾರಲ್ಲ, ಎಂಜಲು ಮಂಜಲು ಮಾಡ್ತಾ ಇರ್ತಾರಂತ ಹೇಳಿಬಿಟ್ಟು ಇನ್ನು ಅದಕ್ಕೋಸ್ಕರ ಮುಂಚೆನೇ ಒಂದು ಹತ್ತೋ ಏನೋ ಕರಿಗಡುಬು ಮಾಡಿಬಿಟ್ಟು ಎತ್ತಿಟ್ಟಿದ್ಲು. ಎತ್ತಿಟ್ಮೇಲೆ ಇವಾಗ ನಿಧಾನಕ್ಕೆ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಇನ್ನು ನಾನು ಅಷ್ಟರಲ್ಲಿ ಹೋದೆ, ಕೆಲಸ ಎಲ್ಲ ಮುಗ್ದಿತ್ತು ನಂದು. ಇನ್ನು ನಾನು ಹೋದೆ ಮನೆ ಹತ್ರ, ಹೆಂಗೋ ಬಂದೆ ಅಂತೇಳ್ಬಿಟ್ಟು ಇನ್ನು ಇಬ್ಬರು ಕೂಡ ಸೇರಿಕೊಂಡು ನಾನು ಸ್ವಲ್ಪ ಎಲೆ ಎಲ್ಲ ಉಜ್ಕೊಟ್ಟೆ ನೀಟಾಗಿ. ಅವಳೆಲ್ಲ ಕರಿಗಡುಬೆಲ್ಲ ಮಾಡಿಕೊಂಡು ಇನ್ನು ಡೀಪ್ ಫ್ರೈ ಮಾಡಿದ್ಲು. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಹಿಟ್ಟು ಮಿಕ್ಕುತ್ತಲ್ವ, ಹೂರಣ ಎಲ್ಲ ಖಾಲಿ ಆದಮೇಲೆ ಮೈದಾ ಹಿಟ್ಟು ಮಿಕ್ಕುತ್ತಲ್ಲ, ಆ ಮೈದಾ ಹಿಟ್ಟನ್ನ ಈ ಥರ ಪೂರಿ ಥರ ಉಜ್ಕೊಡ್ತೀನಿ. ಆಮೇಲೆ ಹಂಗೆ ಸ್ವಲ್ಪ ನೀಟಾಗಿ ಡೀಪ್ ಫ್ರೈ ಮಾಡ್ತಾಳೆ. ಒಬ್ಬಟ್ಟು ಸಾಂಬಾರು ಕೂಡ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.